ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಮ್ಮ real star super star Upendra sir ನಿರ್ದೇಶನದಲ್ಲಿ ಮೂಡಿ ಬರ್ತಿರುವ ಸಿನಿಮಾ ui. ಈ ಒಂದು ಸಿನಿಮಾದ ಟೀಸರ್ ಇಂದು ಬಿಡುಗಡೆಯಾಗಿದೆ. ಈ ಸಿನಿಮಾದ ಟೀಸರ್ನಲ್ಲಿ ನೀವು ನೋಡ್ಬೋದು, ಉಪ್ಪಿ ಸರ್ ಬಂದು ಭಯಂಕರ ಪಂಚಿಂಗ್ ಡೈಲಾಗ್ಸ್ ಹೊಡೆದಿದ್ದಾರೆ, ಸಖತ್ತಾಗಿ ಫೈಟ್ ಮಾಡಿದ್ದಾರೆ, ಮತ್ತು ಅವ್ರದ್ದು ಬ್ರೇಕ್ ಡ್ಯಾನ್ಸ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಹಿಂಗಂತ ನಾನು ಏನಾದರೂ ಹೇಳಿದರೆ ದೇವರಾಣಿಗೂ ನೀವು ನನ್ನ ಬೈಯೋದಷ್ಟೆಲ್ಲ ಹುಡ್ಕೊಂಬಂದು ಹೊಡಿತೀರಿ. ಯಾಕಪ್ಪ ಅಂತಂದರೆ ಈ ಒಂದು ಟೀಸರ್ನಲ್ಲಿ ಒಂದು ಡಾನ್ಸ್ ಇಲ್ಲ, ಒಂದು ಸಾಂಗ್ ಇಲ್ಲ, ಒಂದು ಮಾಸ್ ಡೈಲಾಗ್ಸ್ ಅನ್ನೋದಕ್ಕಿಂತ ಡೈಲಾಗ್ಸೇ ಇಲ್ಲ. ಸೊ ಹೋದ ಸಲನೂ ಹಿಂಗೆ ನಮಗೆ ಒಂದು ಚೋಕ್ ಕೊಟ್ಟಿದ್ರು ಉಪ್ಪಿ ಸರ್ ಬಂದು. ಏನಪ್ಪ ಅಂತಂದರೆ, ಎಲ್ಲರ ಸಿನಿಮಾ ಟ್ರೈಲರು ಟೀಸರ್ಗಳ ಥರ ನಾನು ಮಾಡಿದ್ರೆ ನನ್ನನ್ನು ಯಾಕೆ ನೀವು ಡಿಫ್ರೆಂಟ್ ಡೈರೆಕ್ಟರ್ ಅಂತೀರಾ ಅಂತೇಳಿ ಹೋದ ಸಲ ಬರೀ ಕತ್ಲೆ ಕತ್ಲೆ ಕತ್ಲೆಯಲ್ಲೇ ಒಂದು ಟೀಸರ್ ಬಿಟ್ಟಿದ್ರು. ಈ ಒಂದು ಟೀಸರ್ನಲ್ಲಿ ಬರೀ ಕತ್ಲೆ ಇಲ್ಲ, ಸಿನಿಮಾದಲ್ಲಿ ಬರುವಂತಹ ಒಂದಷ್ಟು ದೃಶ್ಯಗಳನ್ನ ಇಲ್ಲಿ ತೋರಿಸಿದ್ದಾರೆ. ಮೇಕಿಂಗ್ ಅಂತೂ ಅದ್ಧೂರಿಯಾಗಿದೆ, ಬಟ್ ಯಾವುದೇ ಒಂದು ಡೈಲಾಗ್ ಇಲ್ಲ, ಏನೂ ಇಲ್ಲ. ಅಂದರೆ ಈ ಒಂದು ಟೀಸರ್ ಮೂಲಕ ಎಲ್ಲ ಭಾಷೆಯ ಅಭಿಮಾನಿಗಳನ್ನ ರೀಚ್ ಮಾಡಬೇಕಂತ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಟೀಸರ್ನಲ್ಲಿ ಏನು ತೋರಿಸ್ತಾ ಇದ್ದಾರಪ್ಪ ಅಂತಂದರೆ, ತುಂಬ ರಿಚ್ ಆಗಿರುತ್ತೆ ಈ ಸಿನಿಮಾ. ಆಮೇಲೆ ಶಾರ್ಟ್ಸ್ ವೈಸು ನಮ್ಮ ಉಪ್ಪಿ ಸರ್ ಡೈರೆಕ್ಷನ್ ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೊ ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟು ಇವ್ರು ಏನೋ ಹೇಳಕ್ಕೆ ಹೊರಟಿದ್ದಾರೆ. ಬಹುಶಃ ಸ್ವರ್ಗ ನರಕ ಅಥವಾ ಸಿನಿಮಾದೊಳಗಡೆ ಮತ್ತೊಂದು ಸಿನಿಮಾನ ಏನೋ ಗೊತ್ತಿಲ್ಲ. ಈ ಸಲನೂ ನಮ್ಮ ಉಪ್ಪಿ ಸರ್ ಬಂದು ನಮ್ಮ ತಲೆ ಒಳಗಡೆ ಕೈ ಹಾಕಿ ನಮ್ಮ ಮಿದುಳನ್ನು ಗರ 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 ತಿರುಗಿಸೋದು ಪಕ್ಕ ಅಂತಲೇ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.